Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಗೌರಿ ಗಣೇಶದ ಹಬ್ಬದ ಒಂದು ಪ್ರಯು ಪ್ರಯುಕ್ತ ಅಖಂಡ ದೀಪಾರಾಧನೆ ಹೇಗೆ ಮಾಡಬೇಕು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ದೀಪಾರಾಧನೆಯನ್ನು ಹೇಗೆ ಮಾಡಬೇಕು ಅಂತ ಮೊದಲು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ತಾಮ್ರದ ಪ್ಲೇಟನ್ನು ತೆಗೆದುಕೊಳ್ಳಿ, ತಾಮ್ರ ಅಥವಾ ಹಿತ್ತಾಳೆ ಬೆಳ್ಳಿ ಪ್ಲೇಟನ್ನು ತೆಗೆದುಕೊಳ್ಳಿ. ನೀವು ಇಪ್ಪತ್ತೊಂದು ನೀವು ಇದು ಎಕ್ಕಡೆಲ್ಲ ಜೋಡಿಸುವುದು ತುಂಬ ಒಂದು ಒಳ್ಳೆಯದು, ತುಂಬ ಒಂದು ಶ್ರೇಷ್ಠವಾದದ್ದು. ಇಲ್ಲವಾದಲ್ಲಿ ಒಂದು ಎಕ್ಕಡ ಮೇಲೆ ಎಕ್ಕಡ ಎಲೆಯ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಂಡು ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ಇಡಿ. ಮಣ್ಣಿನ ದೀಪ ತುಂಬಾ ಒಂದು ಒಳ್ಳೆಯದು. ನಾನು ಸಹ ಪ್ರತಿ ಗೌರಿ ಗಣೇಶ ಹಬ್ಬದಲ್ಲಿ ನಾನು ಮಣ್ಣಿನ ದೀಪದಲ್ಲೇ ನಾನು ಅಖಂಡ ದೀಪಾರಾಧನೆ ಮಾಡುವಂಥದ್ದು. ಸೊ ಅದೇ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮಣ್ಣಿನ ದೀಪ ನಿಮಗೆ ಉಪಯೋಗಿಸ್ಕೊಳ್ಳಲು ಆಗುವುದಿಲ್ಲ ಅಂದರೆ ನೀವು ಒಂದು ಬೆಳ್ಳಿ ಕಾಮಾಕ್ಷಿ ದೀಪವನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು ದೀಪಾರಾಧನೆ. ಆದರೆ ನಾನು ಮಣ್ಣಿನ ದೀಪದಲ್ಲೇ ಮಾಡ್ತೀನಿ. ಮಣ್ಣಿನ ದೀಪಕ್ಕೆ ಸುತ್ತಲೂ ಸಹ ಅರಿಶಿನವನ್ನು ಸವರಿ ಅರಿಶಿನ, ಕುಂಕುಮ, ಶ್ರೀಗಂಧವನ್ನು ಹಚ್ಚಿ ದೊಡ್ಡದಾದರೂ ಒಂದು ಬತ್ತಿಯನ್ನು ಅದರೊಳಗೆ ನೀವು ಹಾಕಿ ಆ ಮಣ್ಣಿನ ದೀಪ ಸ್ವಲ್ಪ ಅಗಲವಾಗಿದ್ದರೆ ತುಂಬ ಒಂದು ಒಳ್ಳೆಯದು, ಹಾಗೆ ಆಳವಾಗಿರಬೇಕು ಸಹ. ಅದಕ್ಕೆ ನೀವು ಯಾವ ರೀತಿಯ ಒಂದು ಎಣ್ಣೆಗಳನ್ನು ಹಾಕಬೇಕಂದ್ರೆ ಕೊಬ್ಬರಿ ಎಣ್ಣೆ, ತುಪ್ಪ, ಹಾಗೆ ಶ್ರೀಗಂಧದ ಎಣ್ಣೆ, ಇಲ್ಲವಾದಲ್ಲಿ ಮಲ್ಲಿಗೆ ಎಣ್ಣೆ, ಯಾವುದು ಸಹ ಇಲ್ಲವಾದರೆ ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರವನ್ನು ಹಾಕಿ. ಈ ಈ ಒಂದು ಕೊಬ್ಬರಿ ಎಣ್ಣೆ ಯಾಕೆ ಹಾಕಬೇಕಂದ್ರೆ ನಮಗೆ ಒಂದು ಒಳ್ಳೆಯದಾಗಿ ಹೋಗ್ತದೆ. ಅಂದರೆ ನಮಗೆ ಒಂದು ಒಳ್ಳೆಯ ದಿವಸ ನಮಗೆ ಸಿಗ್ತದೆ ಅಂತ ನಂಬಿಕೆ. ತುಪ್ಪವನ್ನು ಯಾವ ಕಾರಣಕ್ಕೆ ಹಾಕಬೇಕಂದ್ರೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಹೆಚ್ಚು ಮಾಡಲು ನಾವು ತುಪ್ಪವನ್ನು ಹಾಕ್ತೀವಿ. ಹಾಗೆ ಶ್ರೀಗಂಧದ ಎಣ್ಣೆ ನಮ್ಮ ಮನೆಯಲ್ಲಿ ಸಂಪತ್ತು ತುಂಬಿ ಐಶ್ವರ್ಯ ಸಹ ತುಂಬಿ ತುಳುಕಲಿ ಎಂಬ ಒಂದು ಕಾರಣಕ್ಕಾಗಿ ನಾವು ಶ್ರೀಗಂಧದ ಎಣ್ಣೆ ಅಥವಾ ಮಲ್ಲಿಗೆ ಎಣ್ಣೆಯನ್ನು ಹಾಕ್ ಹಾಕ್ತಾ ಇರ್ತೇವೆ. ಆದ್ದರಿಂದ ನಾವು ಈ ಮೂರು ಎಣ್ಣೆ ಇಷ್ಟು ನೀವು ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಪೂಜೆ ಸಮಯದಲ್ಲಿ ಊದಿನ ಕಡ್ಡಿಯಿಂದ ಆ ದೀಪವನ್ನು ಹಚ್ಚಬೇಕು. ದೀಪದ ಒಳಗೆ ಒಂದು ಫೈವ್ ರುಪೀಸ್ ಕಾಯಿನ್ ಅಥವಾ ಒಂದು ಬೆಳ್ಳಿ ಕಾಯಿನನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ, ಅದು ಶ್ರೇಷ್ಠವಾದದ್ದು, ತುಂಬ ಒಂದು ಒಳ್ಳೆಯದು. ಹಾಗೆ ಈ ದೀಪವನ್ನು ನಾವು ಯಾವ ದಿನದಂದು ಹಚ್ಚಬೇಕಂದ್ರೆ ನಿಮ್ಮ ಮನೆಯಲ್ಲಿ ಮಣ್ಣಿನ ಗೌರಿಯನ್ನು ತೆಗೆದುಕೊಂಡು ಬಂದು ಪೂಜೆ ಮಾಡುವುದಾದರೆ ಈ ಗೌರಿ ಹಬ್ಬದಂದು ನೀವು ಯಾವಾಗ ಗೌರಮ್ಮನನ್ನು ನೀವು ತೆಗೆದುಕೊಂಡು ಬಂದು ಪೂಜೆಗೆ ಒಂದು ಪ್ರತಿಷ್ಠಾಪನೆ ಮಾಡ್ತೀರೋ ಆ ಸಮಯದಲ್ಲಿ ಹಚ್ಚಬೇಕು. ಕೆಲವರ ಮನೆಯಲ್ಲಿ ಗೌರಿಯನ್ನು ತೆಗೆದುಕೊಂಡು ಬರಲು ಪದ್ಧತಿ ಇರುವುದಿಲ್ಲ, ಖಾಲಿ ಗಣೇಶನನ್ನು ತೆಗೆದುಕೊಂಡು ಬಂದು ವಿಸರ್ಜನೆ ಮಾಡ್ತಾರೆ. ಅಂಥವರು ನೀವು ಶನಿವಾರ ಏಳನೇ ತಾರೀಕು ಬೆಳಗ್ಗೆ ಗಣೇಶನನ್ನು ಯಾವಾಗ ನೀವು ತೆಗೆದುಕೊಂಡು ಬರ್ತೀರೋ ಆ ಸಮಯದಲ್ಲಿ ನೀವು ಈ ದೀಪವನ್ನು ಹಚ್ಚಬೇಕು. ಈ ಒಂದು ಈ ಅಖಂಡ ದೀಪಾರಾಧನೆ. ಹಾಗೆ ಈ ಅಖಂಡ ದೀಪಾರಾಧನೆ ಅಂಥವರೇ ಮಾಡಬೇಕು, ಗಣೇಶನನ್ನು ತಂದವರೇ ಮಾಡಬೇಕಂತ ಸಹ ಇಲ್ಲ. ನಿಮಗೆ ಇಷ್ಟವಾದರೆ ನೀವು ಮಾಡ್ಬೋದು. ಯಾಕಂದರೆ ಈ ಒಂದು ಈ ದೀಪಾರಾಧನೆ ನಮ್ಮ ಸಕಲ ಇಷ್ಟಾರ್ಥವನ್ನು ಸಹ ಈಡೇರಿಸಿಕೊಳ್ಳಲು, ಅದರ ಜೊತೆಗೆ ನಮ್ಮ ಒಂದು ಜೀವನಕ್ಕೆ ದಾರಿ ದೀಪವಾಗಲು ಪ್ರಜ್ವಲಿಸಬೇಕು ಅಂತ ನಾವು ದೀಪಾರಾಧನೆ ಮಾಡಬೇಕಾಗಿರೋದ್ರಿಂದ ಎಲ್ಲರೂ ಸಹ ಮಾಡಬಹುದು. ನಮ್ಮನೆಯಲ್ಲಿ ಸಹ ಗೌರಿಯಾಗಿ ಗಣೇಶನನ್ನು ತೆಗೆದುಕೊಂಡು ಬಂದು ಪೂಜೆ ಮಾಡುವ ಒಂದು ಪದ್ಧತಿ ಇಲ್ಲ. ನಾನು ನಮ್ಮನೆಯಲ್ಲಿ ಸ್ವರ್ಣ ಗೌರಿ ಪೂಜೆ ದಿವಸ, ಅಂದರೆ ಗೌರಿ ಹಬ್ಬದ ದಿವಸ ಗೌರಿ ಕಲಶವನ್ನಿಟ್ಟು ನಾವು ಒಂದು ಬಾಗಿನ ಇಟ್ಟು ಪೂಜೆ ಮಾಡ್ತೀವಿ. ಹಾಗೆ ಹಾಗೆ ಗಣೇಶ ಚತುರ್ಥಿ ದಿವಸ ಬೆಳ್ಳಿ ಗಣೇಶ, ನಮ್ಮನೆ ಒಂದು ಇರುವಂಥ ಬೆಳ್ಳಿ ಗಣೇಶಕ್ಕೆ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿ ಈ ಥರ ದೀಪಾರಾಧನೆಯನ್ನು ನಾವು ಮಾಡಿ ಪೂಜೆಯನ್ನು ಮಾಡ್ತೇವೆ. ವಿಶೇಷವಾಗಿ ನಾವು ಪ್ರಸಾದವನ್ನು ಸಹ ಇಟ್ಟು ನಾನು ಸಹ ಅದೇ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೇನೆ. ನಾನು ಹೇಗೆ ಆಚರಣೆ ಮಾಡ್ತೇನೋ ಅದೇ ರೀತಿ ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಒಂದು ಇರುವುದರಿಂದ ಎಲ್ಲರೂ ಸಹ ಈ ಪೂಜೆಯನ್ನು ಆಚರಣೆ ಮಾಡಿ. ಯಾಕಂದರೆ ವರ್ಷಕ್ಕೆ ಒಂದು ಸಲ ಬರುವಂಥದ್ದು, ನಾವು ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳಲು ಹೋಗಬಾರ್ದು. ತಿಳಿಸ್ಕೊಡ್ತಾ ಇರ್ತೇನೆ. ಹಾಗೆ ನೀವು ಈ ದೀಪವನ್ನು ಎಷ್ಟು ದಿನಗಳ ಕಾಲ ಬೆಳಗಬೇಕಾದ್ರೆ, ನೀವು ಗಣೇಶನನ್ನು ಎಷ್ಟು ದಿನಗಳ ಕಾಲ ಇಟ್ಕೊಳ್ತೀರೋ ಅಷ್ಟು ದಿನಗಳ ಕಾಲ ನೀವು ಒಂದು ಈ ದೀಪವನ್ನು ನೀವು ಒಂದು ಆರಾಧನೆ ಮಾಡಬೇಕು. ಅಂದರೆ ನೀವು ಕೆಲವರು ಒಂದೇ ದಿವಸಕ್ಕೇ ಆಚರಣೆ ಮಾಡ್ತಾರೆ. ಶನಿವಾರ ಬೆಳಿಗ್ಗೆ ತಂದು ಶನಿವಾರ ಸಂಜೆ ರಾತ್ರಿ ಸಮಯದಲ್ಲಿ ಆ ಗಣಪನನ್ನು ವಿಸರ್ಜನೆ ಮಾಡ್ತಾರೆ. ರಾತ್ರಿ ಸಮಯದಲ್ಲಿ ವಿಸರ್ಜನೆ ಮಾಡ್ತಾರೆ. ಆದ್ದರಿಂದ ನಾವು ರಾತ್ರಿ ಸಮಯದಲ್ಲಿ ಈ ದೀಪವನ್ನು ಆರದೆ ಇರುವ ಹಾಗೆ ನೋಡ್ಕೋಬೇಕು. ರವಿವಾರ ರಾತ್ರಿ ಸಮಯದಲ್ಲಿ ನೀವು ಈ ಶನಿವಾರ ರಾತ್ರಿ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಎಣ್ಣೆಯನ್ನು ಹಾಕಿ ಹಾಗೆಯೇ ಬಿಟ್ಬಿಡಿ. ಮತ್ತು ನೀವು ಅದು ಏನು ಏನನ್ನು ಸಹ ಮಾಡಲು ಹೋಗಬೇಡಿ. ರವಿವಾರ ತನಕ ಆ ಒಂದು ಆ ದೀಪ ಶಾಂತಿಯಾಗಿರ್ತದೆ. ನಂತರದಲ್ಲಿ ಆ ದೀಪವನ್ನು ನೀವು ಶುದ್ಧಿ ಮಾಡಿಕೊಂಡು ಇಟ್ಟು ನೀವು ಮುಂದಿನ ಪೂಜೆದಲ್ಲಿ ನೀವು ಉಪಯೋಗಿಸ್ಕೋಬಹುದು ಆ ದೀಪವನ್ನು ನವರಾತ್ರಿ ಹಬ್ಬದ ಸಮಯದಲ್ಲಿ ಸಹ. ಇನ್ನೊಂದು ಸರ್, ನಿಮಗೆ ಈ ಗೌರಿ ಗಣೇಶದ ಹಬ್ಬದ ಅಂಗವಾಗಿ ವಿಶೇಷ ಅಖಂಡ ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಎಷ್ಟು ದಿನಗಳ ಕಾಲ ಅದನ್ನು ಉರಿಸಬೇಕು, ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಆದ ಒಂದು ಪೂಜಾ ವಿಧಾನ ಸಹ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you.